So guys, welcome back to Prasanna Dhanush YouTube channel. Finally ನಿನ್ನೆ ಮ್ಯಾಚು ಜಿ ಟಿ ಅವರು ನಾಕ್ಔಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಆ್ಯಕ್ಚುಲಿ ಏನಪ್ಪ ಆಯಿತು ಅಂತಂದರೆ, three and half hours wait ಮಾಡಿದ್ರು ಆ್ಯಕ್ಚುಲಿ ಮ್ಯಾಚ್ ಸ್ಟಾರ್ಟ್ ಮಾಡೋದಕ್ಕೆ. But three and half hours ಆದಮೇಲೂ ಕೂಡ ಮಳೆ ಬರ್ತಾ ಇರೋ ರೀಸನಿಂದ ಮ್ಯಾಚ್ ಕ್ಯಾನ್ಸಲ್ ಆಗಿ ಈಕ್ವಲ್ ಒಂದೊಂದು ಪಾಯಿಂಟ್ನ ಶೇರ್ ಮಾಡ್ತಾರೆ ಕೆ ಕೆ ಆರ್ ಹಾಗೂ ಜಿ ಟಿ ಅವರು. ಬಟ್ ಜಿ ಟಿ ಅವ್ರಿಗೆ ಮಸ್ಟ್ ವಿನ್ ಗೇಮ್ ಆಗಿರುತ್ತೆ, ಗೆಲ್ಲೇಬೇಕಾಗಿರುತ್ತೆ. Because ಅವ್ರು ಇವಾಗ ಔಟ್ ಆಫ್ the ಪಾಯಿಂಟ್ಸಲ್ಲೇ ಇಲ್ಲ. ಪಾಯಿಂಟ್ಸ್ ಇವಾಗ ಅವ್ರು ಆ್ಯಕ್ಚುಲಿ ಟ್ವೆಲ್ ಏನೋ ಆಗಿದೆ ಅಂತ ಅನ್ಕೊಂತೀನಿ. ಸೊ ಲೆವೆನ್ ಆಗಿದೆ, ಸಾರಿ, ಟ್ವೆಲ್ ಆಗಿಲ್ಲ. ಅವರು ಎರಡು ಇತ್ತು, ಎರಡು ಮ್ಯಾಚ್ ಇತ್ತು, ಎರಡಕ್ಕೆ ಎರಡು ಗೆದ್ದಿದ್ರು ಫೋರ್ಟೀನ್ ಆಗಿರೋದು. ಬಟ್ ಮ್ಯಾಥಮೆಟಿಕಲಿ ಅವ್ರಿಗೆ ಪಾಸಿಬಲ್ ಇತ್ತು, in case net run rate ಮೇಲೆ ಡಿಪೆಂಡ್ ಆಗಿರ್ತಿದ್ರು ಅವರು ಕೂಡ. ಬಟ್ ನಿನ್ನೆ ಅಫಿಷಿಯಲಿ ಔಟ್ ಆಗಿರೋದ್ರಿಂದ, ಒನ್ ಪಾಯಿಂಟ್ ಸಿಕ್ಕಿರೋದ್ರಿಂದ ಲೆವೆನ್ ಪಾಯಿಂಟಿಂದ officially G T out of the race. And ಇನ್ನೊಂದು ಎರಡನೇ ನ್ಯೂಸ್ ಏನಪ್ಪಾ ಅಂತಂದರೆ, ಆರ್ ಸಿ ಬಿಗೆ ಒಂದು ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಸೊ ಇಂಗ್ಲೆಂಡ್ ಕ್ರಿಕೆಟ್ ಅವರು ಯಾರ್ಯಾರು ಮ್ಯಾಚ್ ಆಡ್ತಾ ಇದ್ರು ವರ್ಲ್ಡ್ ಕಪ್ಗೆ ಸೆಲೆಕ್ಟ್ ಆಗಿರೋರ್ನ ನಮ್ಮ I P L ಇಂದ ಆಚೆ ಕರ್ಕೊಂಡಿದ್ದಾರೆ. ಸೊ ಆರ್ ಸಿ ಬಿ ಅವ್ರಿಗೆ ಏನಕ್ಕಪ್ಪ ಬಿಗ್ ಶಾಕ್ ಅಂತಂದ್ರೆ, will Jackson ಅವರು ಇಂಗ್ಲೆಂಡ್ ಪ್ಲೇಯರ್ಗಳು, ಅವರು ಕೂಡ ಇಂಗ್ಲೆಂಡ್ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಸೆಲೆಕ್ಟ್ ಆಗಿರೋ ರೀಸನ್ನಿಂದ ರಿಲೇಟ್ಸ್ ಟಾಪ್ಲಿ ರಿಲೇ ಹಾಗೂ will Jackson ಅವರು ಇಬ್ಬರು ಆಚೆ ಬರಬೇಕಾಗುತ್ತೆ ಟೀಮಿಂದ. ಸೊ ಅದು ಅಫಿಷಿಯಲ್ ಆಗಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ announce ಮಾಡಿದ್ರು, ಅದು ನೋಡಿರ್ತೀರಾ ಅಂತ ಅನ್ಕೊಂತೀನಿ. ಸೊ ನೋಡಿಲ್ಲ ಅಂತಂದ್ರೆ ಇದರಿಂದ ನಿಮ್ಗೆ ಗೊತ್ತಾಗುತ್ತೆ. ಸೊ ನಾನು ಆರ್ ಸಿ ಬಿಗೆ ಏನಪ್ಪ ಮಾಡೋದು, ಥರ್ಡ್ ಡೌನ್ ಬ್ಯಾಟ್ಸ್ಮನ್ ಯಾರಪ್ಪ ನಮಗೆ ಬಂದು ಆಡೋವಂಥವ್ರು ಇದ್ದಾರೆ ಅಂತಂದ್ರೆ, ಗುರು ಮ್ಯಾಕ್ಸ್ವೆಲ್ನ ಮರ್ತೋಗ್ಬಿಟ್ರ ನೀವು? ಸೊ ಮ್ಯಾಕ್ಸ್ವೆಲ್ನ ಯಾವುದೇ ಕಾರಣಕ್ಕೂ ಮರೆಯೋಕ್ಕಾಗಲ್ಲ. ಹೌದು, ಔಟ್ ಆಫ್ the form ಇದ್ದಾರೆ, ಅವ್ರಿಗೆ ಒಂದು ಕಾನ್ಫಿಡೆನ್ಸ್ ಬರ್ತಾ ಇಲ್ಲ. ಆ್ಯಕ್ಚುಲಿ ಅವರವರೇ ಕುತ್ಕೊಂತಾ ಇದ್ದಾರೆ, ನನಗೆ ಕಾನ್ಫಿಡೆನ್ಸ್ ಸಿಗ್ತಾ ಇಲ್ಲ, ಟಿ ಟ್ವೆಂಟಿ ವರ್ಲ್ಡ್ ಕಪ್ ಬೇರೆ ಬರ್ತಾ ಇದೆ, ನನಗೆ ಮೆಂಟಲಿ ಪ್ರೆಷರ್ ಆಗ್ತಾ ಇದೆ, ಇಲ್ಲಿ ಬೇರೆ ಗೇಮ್ ನನಗೆ ಅಷ್ಟು ಕ್ಲಿಕ್ ಆಗ್ತಿಲ್ಲ, ಇದನ್ನ ನಾನು ಫಾರ್ಮ್ ನಾನು ಏನಾದರೂ ಆಸ್ಟ್ರೇಲಿಯಾ ಟೀಮಿಗೆ ಕಂಟಿನ್ಯೂ ಮಾಡ್ತೀನಿ ಏನೋ ಅಂತ ಒಂದು ಭಯಕ್ಕೆ ಕುತ್ಕೊಂಡಿದ್ದಾರೆ. ಬಟ್ ಇವಾಗ ಬೇರೆ ಆಪ್ಷನ್ ಇಲ್ಲ ಗುರು, ಸೊ ನೀವು ಬರಬೇಕಾಗತ್ತೆ. ಮ್ಯಾಕ್ಸ್ವೆಲ್ ಅವ್ರಿಗೆ ಕಾನ್ಫಿಡೆನ್ಸ್ ಕೊರತೆ ಇದೆಯಾ ಇಲ್ವೋ ನನ್ಗೆ ಅದು ಅರ್ಥ ಆಗ್ತಿಲ್ಲ. Because ಆ ಆ ಥರ ಮನುಷ್ಯ ಅವರು. ಸೊ ಮೊದಲನೇ ಬಾಲೇ ಹೊಡಿಯಕ್ಕೆ ಹೋಗ್ತಾ ಇದ್ದಾರೆ. ನನ್ನ ಪ್ರಕಾರ ಇವತ್ತೇನಾದರೂ ಮ್ಯಾಚ್ ಆಡಿದ್ರೆ ಚೆನ್ನೈ ಮೇಲೆ ಬಿಗ್ ಮ್ಯಾಚ್ ಇದೆ, ನಿಮ್ಗೆ ಗೊತ್ತೇ ಇದೆ, ನಾಕ್ಔಟ್ ಮ್ಯಾಚ್ ಆಡ್ತಾ ಇದೀವಿ ನಾವು. ಸೊ ಆರಾಮ್ಸೆ ಒಂದು ಫೈವ್ ಟು ಟೆನ್ ಬಾಲ್ಸ್ ನಿಧಾನಕ್ಕೆ ತೊಗೊಂಡು ಪಿಚ್ ಕಂಡೀಷನ್ಸ್ನ ಅಸಿಸ್ಟ್ ಪಿಚ್ ಕಂಡೀಷನ್ನ ಅಸಿಸ್ಟೆನ್ಸ್ ತೊಗೊಂಡು, ಸೊ ಆಮೇಲೆ ಒಂದು ಫೈವ್ ಟು ಟೆನ್ ಬಾಲ್ಸ್ ಆಡಿ ನಂತರ ನೆಕ್ಸ್ಟ್ ಅವರು ಮೇನ್ ನ್ಯಾಚುರಲ್ ಬ್ಯಾಟಿಂಗ್ ಏನಿರುತ್ತೋ ಅದನ್ನು ಆಡಬೇಕಾಗುತ್ತೆ. Because ಅವ್ರ ಕಡೆ ಮೂರು ಜನ ಸ್ಪಿನ್ನರ್ ಇಟ್ಕೊಂಡು ಬಂದೇ ಬರ್ತಾರೆ. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಸ್ಪಿನ್ನರ್ದು ಒಂದು ಸ್ವಲ್ಪ ಕೈಯು ಜಾಸ್ತಿ ಬರುತ್ತೆ, ಯಾಕಂದ್ರೆ ವಿಕೆಟ್ ಟೇಕರ್ ಬೌಲರ್ಸ್ ಯಾರಪ್ಪ ಇದ್ದಾರೆ ಅಂತಂದ್ರೆ ಸ್ಪಿನ್ನರ್ಸ್ಗಳೇ ಜಾಸ್ತಿ. ಸೊ ಜಡೇಜಾ ಅವ್ರು ಇರ್ತಾರೆ, ಮೇ ಬಿ ಮಿಚೆಲ್ ಸ್ಯಾಂಟ್ನರ್ ಅವ್ರು ಹಾಕೊಂತಾರೆ. ಮೋಯಿನ್ ಅಲಿ ಅವ್ರ ಕಡೆ ಇಲ್ಲ, ಮೋಯಿನ್ ಅಲಿ ಜಾಗಕ್ಕೆ ಮೇ ಬಿ ಯಾರು ಬರೋದು ಅಂತ ನನಗೂ ಸರ್ಪ್ರೈಸ್ ಎಲಿಮೆಂಟ್ ಕಾಣಿಸ್ತಿದೆ. ಬಟ್ ಸದ್ಯಕ್ಕೆ ಮಹೀಶಾ ಪತಿರಾಣಗೆ ಇಂಜುರಿಯಿಂದ ಅವರು ಲಾಸ್ಟ್ ಮ್ಯಾಚ್ ಕೂಡ ಆಡಿಲ್ಲ. ಬಟ್ ಇವತ್ತೊಂದು ಮ್ಯಾಚು ಒಂಥರ ಡಿಪೆಂಡಬಲ್ ನಾಕ್ಔಟ್ ಮ್ಯಾಚು. ನಾವೇನಾದರೂ ಇನ್ ಕೇಸ್ ಚೇಸಿಂಗ್ ಆಡ್ತಾ ಇದ್ದೀವಿ ಅಂತಂದರೆ ನಮಗೆ ಮ್ಯಾಕ್ಸ್ವೆಲ್ ಅವ್ರು ಇರಲೇಬೇಕಾಗುತ್ತೆ. ಸೊ ನಾವು ಲಾಸ್ಟ್ ಟೈಮ್ ನೋಡಿದ್ದೀವಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಸಿ ಎಸ್ ಕೆ ಅವ್ರು ನಮ್ಮ ಮೇಲೆ ಟೂ ಫಾರ್ಟಿ ಸಮಥಿಂಗ್ ಸ್ಕೋರ್ ಹೊಡೆದಾಗ ಮ್ಯಾಕ್ಸ್ವೆಲ್ ಹಾಗೂ ಡುಪ್ಲೆಸಿಸ್ ಅವರು ಒಂದು ಸಿಂಗಲ್ ಹ್ಯಾಂಡೆಡ್ಲಿ ಮ್ಯಾಚ್ನ ಗೆಲ್ಸ್ಬಿಟ್ಟಿದ್ರು ಹೆಚ್ಚು ಕಮ್ಮಿ. ಇನ್ನೇನು ಆಗೋಯ್ತು ಅನ್ನೋ ಸಲ ಔಟ್ ಆಗಿ ವಿಕೆಟ್ ಜಡೇಜಾಗೆ ವಿಕೆಟ್ ಕೊಟ್ಟರು. ಹಂಗಂಗೆ ಹಿಂದೆ ಎಲ್ಲ ವಿಕೆಟ್ ಬಿದ್ದು ಲೈಕ್ ಫೈವ್ ಟು ಟೆನ್ ರನ್ಸಿಂದ ಸೋತ್ವಿ ಆ ಮ್ಯಾಚ್ನ. ಇಲ್ಲಾಂದರೆ ಅದು ಕೂಡ ಹಿಸ್ಟ್ರಿ ಆಗಿರೋದು. ಸೊ ಬಟ್ ಏನು ಮಾಡೋಕ್ಕಾಗಲ್ಲ, ಅನ್ಫಾರ್ಚುನೇಟ್ಲಿ ಲಕ್ ಇರಲಿಲ್ಲ ಲಾಸ್ಟ್ ಇಯರು. ಬಟ್ ಈ ಸತಿ ಲಕ್ಕು ದೇವರು ಎಲ್ಲ ನಮ್ಮ ಫ್ಯಾನ್ಸು ಆಶೀರ್ವಾದ ಎಲ್ಲ ಸೇರಿ ಕೂಡ್ಕೊಂಡು ಬರ್ತಾ ಇದೆ. ಬಟ್ ಈ ಸತಿ ನಾವು ನಾಕೌಟ್ ಮ್ಯಾಚ್ನ ನೀಟಾಗಿ ಆಡಬೇಕಾಗುತ್ತೆ, because ಗಾಬರಿ ಬೀಳಬಾರ್ದು, ಪ್ಲ್ಯಾನ್ ಮಾಡ್ಕೊಂಡು ಬರಬೇಕಾಗುತ್ತೆ. ಇನ್ನೂ ತುಂಬ ಟೈಮ್ ಇದೆ. ಆ್ಯಕ್ಚುಲಿ ಸಂಡೇ ನಮಗೆ ಮ್ಯಾಚಸ್ ಇರೋದು, ಸಂಡೇ ಅಲ್ಲ ಸಾರಿ ಸ್ಯಾಟರ್ಡೆ ಮ್ಯಾಚ್ ಇದೆ. ಸೊ ಮಂಡೇಯಿಂದ ಫ್ರೈಡೇವರೆಗೂ ನಮಗೆ ತುಂಬ ಟೈಮ್ ಇದೆ. ಚಿನ್ನಸ್ವಾಮಿ ನಮ್ಮ ಹೋಮ್ ಗ್ರೌಂಡು ಕಂಡೀಷನ್ ನಮ್ಗೆ ಏನು ಅಂತ ಗೊತ್ತಿರುತ್ತೆ. ಸೊ ಯಾವ ಥರ ಬ್ಯಾಟಿಂಗ್ ಆಡಬೇಕಾಗುತ್ತೆ, ಸೊ ಇನ್ ಕೇಸ್ ವಿಕೆಟ್ ಬಿತ್ತು ಅಂತಂದರೆ ಯಾವ ರೀತಿ ಇದು ಮಾಡಬೇಕಾಗುತ್ತೆ. ನನ್ನ ಪ್ರಕಾರ ವಿರಾಟ್ ಕೊಹ್ಲಿ ಉಳಿಸ್ಕೊಬೇಕಾಗುತ್ತೆ, ವಿರಾಟ್ ಕೊಹ್ಲಿ ಲಾಸ್ಟ್ವರೆಗೂ ಆಡಬೇಕಾಗುತ್ತೆ. ವಿರಾಟ್ ಕೊಹ್ಲಿ ಲಾಸ್ಟ್ವರೆಗೂ ನಿಂತ್ಕೊಂಡು ಅಂತಂದರೆ max to max score two twenty above ಇರಲೇಬೇಕು. ಚೆನ್ನೈ ಬ್ಯಾಟಿಂಗು ಕೂಡ ಅದೇ ರೀತಿ ಸ್ಟ್ರಾಂಗ್ ಆಗಿದೆ, ಡೆಪ್ತ್ ಇದೆ ಆ್ಯಕ್ಚುಲಿ. ಸೊ ಧೋನಿ ಅವರು ಆ್ಯಕ್ಚುಲಿ ಬ್ಯಾಟಿಂಗ್ ಬರ್ತಾ ಇಲ್ಲ. ಸೊ ತುಂಬ ಜನ ಕೇಳ್ತಾ ಇದ್ದಾರೆ ಧೋನಿ ಯಾಕೆ ಬ್ಯಾಟಿಂಗ್ ಬಂದಿಲ್ಲ ಅಂತಂದ. ಬಟ್ ರೀಸನ್ ಇಷ್ಟೇ, ಅವ್ರಿಗೇನೋ ಲೈಕ್ ಮಸಲ್ ಟೇರ್ ಆಗಿದೆ ಅಂತೆ ಲೆಗ್ ಹತ್ರ. ಮಸಲ್ ಟೇರ್ ಆಗಿದ್ರೆ ಗುರು ನೀನು ವಿಕೆಟ್ ಕೀಪಿಂಗೇ ಮಾಡೋಕ್ಕಾಗಲ್ಲ. ವಿಕೆಟ್ ಕೀಪಿಂಗ್ ಹೆಂಗೆ ಮಾಡ್ತಾ ಇದ್ರೆ ಟ್ವೆಂಟಿ ಓವರ್ಸ್ ವಿಕೆಟ್ ಕೀಪಿಂಗ್ ಮಾಡ್ಬಿಟ್ಟು ನೀವು ಬ್ಯಾಟಿಂಗ್ ಬರ್ತಲ್ಲ ಅಂತಂದರೆ ಅದನ್ನು ಯಾರು ರೀಸನಬಲಿ ಒಪ್ಕೊಳ್ಳೋಕ್ಕಾಗಲ್ಲ. ಬಟ್ ಎನಿವೇಸ್ ಧೋನಿ ಅವರು ಬ್ಯಾಟಿಂಗ್ ಪಿಚ್ ಅಂತ ಬಂದಾಗ ಮೊದಲನೇ ನಾಲ್ಕೈದು ಸ್ಥಾನಕ್ಕೆ ಬಂದರು ಬಂದ್ಬಿಡ್ತಾರೆ ಗುರು, ಹೇಳೋಕ್ಕಾಗಲ್ಲ. ಮೊದಲೇ ಚಿಕ್ಕ ಗ್ರೌಂಡು, ನಾವು ಬೇರೆ ನಾಯಿ ಹಿಡಿ ಪೇಡಿ ಹೊಡೆದ್ಬಿಡೋಣ ಅಂತ. ಬಟ್ ಈ ಸತಿ ನಮ್ಮ ಬೌಲರ್ಗಳ ಹತ್ರ ಇಲ್ಲ. ಬಟ್ ಎನಿವೇಸ್ ಏನೂ ಮಾಡೋಕ್ಕಾಗಲ್ಲ. ಬಟ್ ಇವತ್ತಿನ ಮ್ಯಾಚ್ ಏನಿದೆ ಗೈಸ್, ಲಕ್ನೋ ಮತ್ತು ಡಿ ಸಿ ಅವ್ರ ಮೇಲೆ, ಅದು ತುಂಬ important game actually. So D C ಅವರು ಔಟ್ ಆಗಿದ್ದಾರೆ, ಬಟ್ ಅವರು ಪಾರ್ಟಿ ಪೂಪರ್ ಆಗ್ಬೋದು ಯಾರಿಗಪ್ಪ ಅಂತಂದರೆ ಲಕ್ನೋದವ್ರಿಗೆ. ಸೊ ಲಕ್ನೋದವ್ರು ಜಸ್ಟ್ ಏನು ಮಾಡಬೇಕಾಗಿಲ್ಲ, ಒಂದೇ ಒಂದು ಮ್ಯಾಚು ಸೋತೋಗ್ಬಿಟ್ರೆ ನೆಕ್ಸ್ಟ್ ಮ್ಯಾಚ್ ಅವ್ರು ಗೆದ್ರು ಒಂದೇ ಹೋಗಿಲ್ಲ ಅಂತಂದ್ರು ಅಂದರೆ ನಮಗೆ ಈಸಿ ಆಗುತ್ತೆ, ಸಿ ಎಸ್ ಕೆ ಕೂಡ ಈಸಿ ಆಗಿರುತ್ತೆ. ಸೊ ಆ್ಯಕ್ಚುಲಿ ಇವತ್ತು ಸಿ ಎಸ್ ಕೆ ಹಾಗೂ ನಾವು ಇಬ್ಬರು ಕುತ್ಕೊಂಡು ಮ್ಯಾಚ್ ನೋಡ್ತಾ ಇರ್ತೀವಿ. ಯಾಕಪ್ಪ ಅಂತಂದರೆ ಸಿ ಎಸ್ ಕೆ ಅವರು ಒಂದು ಥಾಟ್ ಬಂದಿರುತ್ತೆ, ಹೆಂಗಿದ್ರು ನಮ್ಮ ಫೋರ್ಟೀನ್ ಪಾಯಿಂಟ್ಸ್ ಆಗ್ಬಿಟ್ಟಿದೆ, ಆರ್ ಸಿ ಬಿ ಅವ್ರು ಬೇರೆ ಫಾರ್ಮಲ್ಲಿ ಇದ್ದಾರೆ, in case R C B ಅವ್ರು ಏನಾದರೂ ನಾ ನೆಕ್ಸ್ಟ್ ಮ್ಯಾಚ್ ನಾವು ಗೆದ್ರು ಕೂಡ ಸೊ ನಾವು ಕೂಡ ಹೆಂಗಪ್ಪ ಕ್ವಾಲಿಫೈ ಆಗ್ಬೋದು ಅಂತ ಒಂದು ರೀಸನ್ ಯೋಚನೆ ಮಾಡ್ತಾ ಇದ್ದಾರೆ. ಅದು ಬಂದ್ಬಿಟ್ಟು ಜಸ್ಟ್ because ಆ ಎರಡಕ್ಕೆರಡು ಮ್ಯಾಚ್ ಏನಿದೆ ಹೈದರಾಬಾದ್ ಅವ್ರದ್ದು, ಅದನ್ನು ಸೋಲ್ಬೇಕಾಗುತ್ತೆ. ಸೊ ಅವ್ರೇನಾದರೂ ಕನ್ಸಿಕ್ಯೂಟಿವ್ ಆಗಿ ಎರಡಕ್ಕೂ ಮ್ಯಾ ಎರಡಕ್ಕೆರಡು ಮ್ಯಾಚ್ ಸೋತ್ರು ಅಂತಂದರೆ ಆಟೋಮೆಟಿಕ್ ನೆಟ್ ರನ್ ರೇಟ್ ಕೂಡ ಕಮ್ಮಿ ಆಗುತ್ತೆ. ಫೋರ್ಟೀನ್ ಪಾಯಿಂಟ್ಸಲ್ಲಿ ಸಿಕ್ಸ್ತ್ ಸ್ಥಾನಕ್ಕೆ ಉಳ್ಕೊಂತಾರೆ. ಆರ್ ಸಿ ಬಿ ಅವ್ರು ನಾವು ನೆಕ್ಸ್ಟ್ ಮ್ಯಾಚ್ ಗೆಲ್ತೀವಿ ಅಂತ ಅನ್ಕೊಳ್ಳಿ. ಸೊ ಆವಾಗ ನಾವು ಟಾಪ್ಗೂ ಫೋರ್ಗೆ ಹೋಗೋ ಚಾನ್ಸಸ್ ಇರುತ್ತೆ ಆ್ಯಂಡ್ ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಆ್ಯಕ್ಚುಲಿ ನಾವು ನೆಟ್ ರನ್ ರೇಟ್ನ ನಾವು ನೈನ್ಟೀನ್ ಓವರಲ್ಲೇ ಹೊಡಿಬೇಕು, ಏಯ್ಟೀನ್ ಓವರಲ್ಲೇ ಹೊಡಿಬೇಕು ಅಂತ ಏನಿರಲ್ಲ. ಬಟ್ ಎನಿವೇಸ್ ಗೈಸ್, ಮ್ಯಾಚ್ ಇರೋದು eighteen March, Virat Kohli number eighteen, ನಾವು ಏಯ್ಟೀನ್ ಪಾಯಿಂಟ್ ಒನ್ ಓವರಲ್ಲೇ ಹೊಡಿಬೇಕು. ಎಲ್ಲ ಏಯ್ಟೀನ್ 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 ಕೂಡ್ಕೊಂಡ್ ಬರ್ತಾ ಇದೆ. ಹೋಪ್ that ನಮಗೆ ಆ ಲಕ್ ಅನ್ನೋದು ಕೂಡ್ಕೊಂಡು ಬರುತ್ತೆ ಅಂತ ಅನ್ಕೊಳ್ಳೋಣ. ಸೊ ಪ್ರೇ ಮಾಡೋಣ. ಏಯ್ಟೀನ್ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಹೆಂಗಾರ ಮಾಡಿ ಗೆದ್ಬಿಟ್ರಿ ಇವರು. ಈ ಸತಿ ಕಪ್ಪು ಹೊಸ ಅಧ್ಯಾಯ ಅಂತ ಬೇರೆ ಹೇಳಿದ್ದೀರ. ನಾವು ಆಗಲೇ ಅರ್ಧ ಜನ ನಾವೇ ಆ್ಯಕ್ಚುಲಿ ಆರ್ ಸಿ ಬಿ ಅವರೇ ನಂಬಿರ್ಲಿಲ್ಲ. ಸೊ ಮುಗಿದೋದ ಅಧ್ಯಾಯ ಅಂತ ನಾನು ಕೂಡ ಹೇಳಿದ್ದೀನಿ. ಬಟ್ ಒಂದು ಹೋಪ್ನ ಇಟ್ಕೊಂಡಿರೋಣ, ಲಾಸ್ಟ್ವರೆಗೂ ಕಾಯೋಣ ಏನಾಗುತ್ತೆ ಅಂತ ಮ್ಯಾಚ್ನ. ಸೊ ಗೈಸ್, ಇವತ್ತಿನ ಮ್ಯಾಚು ತುಂಬ ಇಂಪಾರ್ಟೆಂಟು. ಹೋಪ್ that ನೀವು ಲಕ್ನೋಗೆ ಸಪೋರ್ಟ್ ಮಾಡ್ಬಿಟ್ಟಿರ, ಆಮೇಲೆ ಡಿ ಸಿಗೆ ಸಪೋರ್ಟ್ ಮಾಡಿ. <laughs> ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ ಗೈಸ್. ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡ್ತೀರಾ. Until then.